Hi guys, welcome back to my channel Sangeetha Sridhar Vlogs. So ಇವತ್ತು ನಿಮ್ಮ ಜೊತೆಗೆ ಒಂದು ಡೈಲಿ ರುಟೀನ್ ಅಥವಾ ಅವತ್ತು ಒಂದು ಮದುವೆ ಇತ್ತು, ಸೊ ಆ ಒಂದು ವ್ಲಾಗ್ ಅಂತ ಅನ್ಕೋಬೋದು. ನಮ್ಮ ಅತ್ತೆ ಮಗನ ಮದುವೆ ಇತ್ತು ಅವತ್ತು. ನೈಟ್ ರಿಸೆಪ್ಷನ್ನು, ಅದರ ಮಾರನೆಗೆ ಮಾಮೂಲಿ ಧಾರೆ ಇದ್ದೇ ಇರುತ್ತಲ್ವ, ಸೊ ಆ ಒಂದು ರೊಟೀನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಅವತ್ತಿನ ದಿನದ್ದು, ಅಂದರೆ ರಿಸೆಪ್ಷನ್ ದಿನದ್ದು ಸಂಡೇ ಆಗಿತ್ತು ಅಂತ ಅನ್ಸುತ್ತೆ ಅವತ್ತು. ಸೊ ಸಂಡೇ ಮಾರ್ನಿಂಗ್ ನಾನು ಬಿಸಿಬೇಳೆಭಾತ್ ಮಾಡೋಣ, ಮಧ್ಯಾಹ್ನಕ್ಕೂ ಆಗುತ್ತೆ, ಸೊ ಈವ್ನಿಂಗ್ ಹೆಂಗೂ ರಿಸೆಪ್ಷನ್ಗೆ ಹೋಗ್ತೀವಲ್ಲ ಅಂತ ಅಂದ್ಬಿಟ್ಟು ನಾನು ಬಿಸಿಬೇಳೆಭಾತ್ಗೆ ರೆಡಿ ಮಾಡ್ತಾಯಿದ್ದೆ. ಸೊ ಅವತ್ತು ನಾರ್ಮಲಾಗಿ ಮನೇಲಿ ಎಲ್ಲರೂ ಗೊತ್ತಲ್ವ ಬಿಸಿಬೇಳೆಭಾತ್ ರೆಸಿಪಿ, ಸೊ ಅದೇ ಥರನೇ ನಾನು ಮಾಡ್ತಾಯಿದ್ದೆ. ನಾನು ಫಸ್ಟ್ ಎಲ್ಲನೂ ಒಟ್ಟಿಗೆ ಹಾಕಿ ಕೂಗಿಸ್ಬಿಟ್ಟು, ಸೊ ಅದಾದಮೇಲೆ ನಾನು ಮಸಾಲೆ ಮತ್ತು ಹುಣಸೆ ಹುಳಿ ಎಲ್ಲ ಕಲಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಒಗ್ಗರಣೆ ಹಾಕೋದು. ಸೊ ಈ ಥರ ನಾನು ಮಾಡೋ ಪ್ರೊಸೀಜರು ನೋಡಿ. ಇದೆಲ್ಲ ಒಗ್ಗರಣೆಗೆ ಹಾಕೋದಕ್ಕೆ ನಾನು ಯೂಸ್ ಮಾಡೋದು. ಸೊ ಅದ್ರ ಪಾಡ್ಗದು ಕುಕ್ಕರ್ ಒಂದು 2 ವಿಷಲ್ಸ್ ಕೂಗಾದಮೇಲೆ ಅದಕ್ಕೆ ಹುಳಿ ಮತ್ತು ಮಸಾಲೆ ಪೌಡ್ರ್ ಕಲಸಿ ಬಿಡೋದು ನಾವು. ಲಾಸ್ಟಲ್ಲಿ ಒಗ್ಗರಣೆ ಹಾಕೋದು. ಸೊ ಇದು ಬಿಸಿಬೇಳೆಭಾತ್ ಆಗಿರೋದ್ರಿಂದ ಅದು ಮಧ್ಯಾಹ್ನವೂ ತಿನ್ಬೋದು, ಏನೂ ಆಗಲ್ಲ. ಬಾತಾದರೆ ಏನು ಒಂಥರ ಇದಾಗುತ್ತೆ, ದಾಹ ಆಗುತ್ತೆ ಅಂತ ಅಂದ್ಬಿಟ್ಟು ಬಿಸಿಬೇಳೆಭಾತ್ ಏನು ಆ ಥರ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಇದನ್ನೇ ಪ್ರಿಫರ್ ಮಾಡಿದೆ. ಸೊ ಅವತ್ತೆಲ್ಲ ರಿಸೆಪ್ಷನಿಗೆ ರೆಡಿ ಮಾಡ್ಕೊಳ್ಳೋಣ, ಎಲ್ಲ ಮುಗಿಗೊಂದು ಏನು ಹಾಕಬೇಕು ಅಂತ ಅದೊಂದು ತೊಗೋಬೇಕಾಗಿತ್ತು. ಸೊ ಇನ್ನು ಮಿಕ್ಕಿದೆಲ್ಲ ನಾವು ರೆಡಿ ಮಾಡ್ಕೊಳ್ಳೋಣ ಅಂದರೆ ನಾವೇನೋ ಅಂದ್ಕೊಂಡ್ರೆ ಅಲ್ಲಿ ಇನ್ನೇನೋ ಆಗುತ್ತೆ ಅಂತಂತಾರಲ್ಲ, ಸೊ ಆ ಥರ ಒಂದು ಸಡನ್ ಒಂದು ಎಮರ್ಜೆನ್ಸಿ ಆಯಿತು ಅವತ್ತು. ಸೊ ಅದಕ್ಕೋಸ್ಕರ ನಾವು ತುಂಬಾ ಒಂದು ಅದೇನೋ ಎಮರ್ಜೆನ್ಸಿ ಮೂಮೆಂಟ್ ಆಗಿರೋದ್ರಿಂದ ರಿಸೆಪ್ಷನ್ ಅಟೆಂಡ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ ಅಂತ ಅನಿಸ್ಬಿಟ್ಟಿತ್ತು. ಸೊ ಆ ಥರ ಒಂದು ವಿಷಯ ಆಗಿತ್ತು. ಸೊ ಅದೇನು ಅಂತ ನಾನು ನೆಕ್ಸ್ಟು ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ನೋಡಿ, ಇದು ಒಗ್ಗರಣೆ ಎಲ್ಲ ಹಾಕಾಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಫಿನಿಶ್ ಆಯಿತು. ಅದು ಬಿಸಿಬೇಳೆಭಾತ್ ಮಾಮೂಲಿ ನಮ್ಮ ಮನೇಲಿ ಇದ್ದಿದ್ದು, ನಾನು, ನಮ್ಮ ಮನೆಯವರು, ನಮ್ಮ ಅತ್ತೆ, ಪಾಪು. ಸೊ 4 ಜನಕ್ಕೆ. ಸೊ ನೋಡಿ, ತುಂಬ ಚೆನ್ನಾಗಾಗಿತ್ತು. ಸೊ ಅದಾದಮೇಲೆ ತಿಂಡಿ ಆದಮೇಲೆ ನಾನು ನಮ್ಮ ಮನೆಯವರಿಬ್ಬರೂ ಮುಯ್ಯಿ ಹಾಕೋದಕ್ಕೆ ನಾನು ಏನೂ ತೊಗೊಂಡಿಲ್ಲ ಅಂತ ಅಂತಿದ್ದೆ. ಅದಕ್ಕೆ ಅವರು ಹೊರಗಡೆ ಕರ್ಕೊಂಡೋದ್ರು. ಸೊ ನಾನೇನಾದರೂ ಸಿಲ್ವರ್ ಆರ್ಟಿಕಲ್ಸು ಮುಯ್ಯಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಜೊತೆ ಬೆಳ್ಳಿ ದೀಪ ತೊಗೊಂಬಿಡೋಣ ಅಂತ ಹೋದ್ವಿ. ಸೊ ನಾವು ಇಲ್ಲಿ ಮೈಸೂರಲ್ಲಿರೋರಿಗೆ ನಾವೆಲ್ಲ ಆಲ್ಮೋಸ್ಟ್ ನನ್ನ ಮನೇಲೆಲ್ಲ ಅಶೋಕ ರೋಡ್ಗೆ ಹೋಗೋದು ಈ ಥರ ಮುಯ್ಯಿ ಹಾಕಬೇಕು ಅಂತಂದರೆ. ಅಲ್ಲಿ ತುಂಬ ಚೆನ್ನಾಗಿ ವೆರೈಟೀಸು ಇರುತ್ತೆ, ಮತ್ತು ಆ ಲೈನ್ ಫುಲ್ಲು ಚಿನ್ನ ಬೆಳ್ಳಿ ಅಂಗಡಿ ಇರೋದ್ರಿಂದ ನಾವು ಅಲ್ಲೇ ಪ್ರಿಫರ್ ಮಾಡೋದು. ಇದೇ ದೀಪ ನಾವು ತೊಗೊಂಡಿದ್ದು. ಸೊ ತೊಗೊಂಡಾದ್ಮೇಲೆ ನಾವು ಈ ಕಡೆ ಮನೆಗೆ ರಿಟರ್ನ್ ಬರ್ತಾ ಇರಬೇಕಾದ್ರೆ ರೈಲ್ವೆ ಗೇಟ್ ಹತ್ರ ಸ್ಟಾಪ್ ಆಯಿತು. ಸೊ ಟ್ರೈನ್ ಪಾಸ್ ಆಗೋ ತನಕನೂ ನಾವು ಅಲ್ಲೇ ವೇಟಿಂಗ್ ಮಾಡಬೇಕಾಯ್ತು. ಸೊ ನಾವು ಸಿಟಿಯಿಂದ ರಿಟರ್ನ್ ಆಗಬೇಕಾದ್ರೆ ನಮಗೊಂದು ಕಾಲ್ ಬಂತು, ನಮ್ಮ ಹತ್ತಿರದವರು ಒಬ್ಬರು ಹಾಸ್ಪಿಟ್ಲೈಸ್ ಆಗಿದ್ದಾರೆ due to some health issues ಅಂತ ಅಂದ್ಬಿಟ್ಟು. ಸೊ ನಾವು ಅಲ್ಲಿ ಹೋಗ್ಬೇಕಾಗಿ ಬಂತು. ನಾನು ಹೋಗ್ಲಿ ಬಿಡು ಪರವಾಗಿಲ್ಲ, ಬೆಳಗ್ಗೆ ದಾರಿನೂ ಇರುತ್ತಲ್ವ, ಬೆಳಗ್ಗೆ ಹೋಗಿ ಕೊಟ್ಟರಾಯ್ತು, ಫಸ್ಟ್ ಇಲ್ಲಿ ಹಾಸ್ಪಿಟ್ಲಿಗೆ ಹೋಗೋಣ ಬನ್ನಿ ಅಂದ್ಬಿಟ್ಟು ನಮ್ಮ ಮನೆಗೆ ಹೋಗಿ ನಮ್ಮ ಅತ್ತೆನೂ ಕರ್ಕೊಂಡು ನಾನು ನಮ್ಮ ಮನೆಯವ್ರು ನಮ್ಮ ಅತ್ತೆ ಹೋದ್ವಿ ಹಾಸ್ಪಿಟಲ್ಗೆ. ಸೊ ಹಾಸ್ಪಿಟಲ್ಗೆ ಹೋಗಿದ್ದು ಬಂದ್ಬಿಟ್ಟು ಸ್ವಲ್ಪ ಬೇಗನೆ ಬಂದ್ವಿ. ಸೊ ಅದರಿಂದ ರಿಸೆಪ್ಷನ್ಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ನಮ್ಮ ಮದುವೆಗೆಲ್ಲ ಗೊತ್ತಲ್ವ ಅತ್ತೆ ಮಕ್ಕಳೆಲ್ಲ ಎಷ್ಟು ಓಡಾಡಿರ್ತಾರೆ ಅಂತ. ಅದಕ್ಕೋಸ್ಕರ ನಾನು ದೊಡ್ಡವನ ಮದುವೆಗೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ಅವಾಗ 3 ತಿಂಗಳು ಬಾಣಂತಿ ಆಗಿದ್ದೆ. ಸೊ ಅದಕ್ಕೆ ಇವ್ನ ಮದುವೆಗೆ ಮಿಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಇವ್ನ ಮದುವೆಗೆ ಹೋದ್ವಿ. ಹೋದ ತಕ್ಷಣ ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮಮ್ಮ ನಮ್ಮ ಪಾಪಗೆ ಊಟ ಮಾಡಿಸ್ತಾಯಿದ್ರು, ನಾನು ನಮ್ಮ ಅತ್ತೆ ಒಂದು ಕಡೆ ಕೂತಿದ್ವಿ. ಸೊ ಅಲ್ಲಿ ಅವ್ರ ಪಕ್ಕ ಅಂದರೆ ಎಲ್ಲ ತುಂಬ ಹಳೆ ರಿಲೇಟಿವ್ಸ್ಗಳು. ನಾನು ಮದುವೆ ಆದಮೇಲಿಂದ ಎಷ್ಟೊಂದು ಜನ ಮೀಟೇ ಮಾಡಿರಲ್ಲ. ನಮ್ಮ ಊರವರೆಲ್ಲ 10-15 ವರ್ಷದಿಂದನೂ ನನ್ನ ಮದುವೆ ಆಗಿ 4 ವರ್ಷ ಆಗಿದ್ರು. ಸೊ ಅದಕ್ಕಿಂತ ಹಿಂದೆಯಿಂದ ಊರಿಗೆ ಹೋಗೋದೇ ಸ್ವಲ್ಪ ಕಡಿಮೆ ಆಗಿಬಿಟ್ಟಿತ್ತು. ಸೊ ಅವರೆಲ್ಲರನ್ನೂ ಒಟ್ಟಿಗೆ ನೋಡಿದ್ನಲ್ಲ, ಒಂಥರ ಏನೋ ಒಂಥರ ಎಮೋಷ್ನಲಿ ಒಂಥರ ಕನೆಕ್ಷನ್ ಚೆನ್ನಾಗಿತ್ತು ಅವತ್ತು. ಸೊ ಆದರೂ ಇನ್ನೂ ಸ್ವಲ್ಪ ಜನ ಮೀಟ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅವರೆಲ್ಲ ಸ್ವಲ್ಪ ಗೊತ್ತಲ್ವ, ಸ್ವಲ್ಪ ಹಳ್ಳಿಯಿಂದ ಬಂದಿರ್ತಾರೆ, ಸ್ವಲ್ಪ ಬೇಗನೆ ಹೋಗ್ಬಿಡ್ತಾರೆ ಅವರು ರಿಸೆಪ್ಷನ್ ಮುಗಿಸ್ಕೊಂಡು. ನಾನು ಹೋಗಿದ್ದೆ 8:30 ಆಗೋಯ್ತು, ಅಷ್ಟರಲ್ಲಿ ಆಲ್ಮೋಸ್ಟು ಜನಗಳೆಲ್ಲ ಹೋಗ್ಬಿಟ್ಟಿದ್ರು. ಸೊ ಅವತ್ತಿನ ದಿನ ರಿಸೆಪ್ಷನ್ನಲ್ಲಿ ಬರೀ ವಿಶ್ ಮಾಡಿಬಿಟ್ಟು ಊಟ ಮಾಡಿಕೊಂಡು ಸಿಕ್ತವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ ಅಷ್ಟೇ. ಸೊ ಅದ್ರ ಮಾರನೇಗೆ ದಾರೆ ದಿನ ಹೋದ್ವಿ. ಸೊ ಅವತ್ತು ಎಲ್ಲರನ್ನೂ ಮಾತಾಡ್ಸ್ಕೊಂಡು, ನಮ್ಮ ಅಜ್ಜಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ವಿ.
ಸೊ ನೋಡಿ, ದಾರೆ ದಿನ ಹೋಗ್ಬಿಟ್ಟು ಸ್ವಲ್ಪ ಫ್ರೀಯಾಗಿ ದಾರೆ ಎರೆದ್ಬಿಟ್ಟು ಎಲ್ಲ ಅವ್ರಿಗೆಲ್ಲ ವಿಶ್ ಮಾಡಿಬಿಟ್ಟು ಬಂದ್ವಿ. ಸೊ ಹೇಳಬೇಕು ಅಂತಂದರೆ ಇನ್ನೂ ಜಾಸ್ತಿನೇ ಓಡಾಡಬೇಕಿತ್ತು, ಬಟ್ ಅದೇ ಹೇಳಿದ್ನಲ್ಲ, ಸ್ವಲ್ಪ ಎಮರ್ಜೆನ್ಸಿ ಇದ್ದಿದ್ದರಿಂದ ಅವತ್ತು ಈವ್ನಿಂಗ್ ನಾನು ಅಲ್ಲಿ ಉಳ್ಕೊಳಕ್ಕಾಗಲಿಲ್ಲ. ಸೊ ಇಷ್ಟು ಮಾಡ್ಕೊಂಡು ಬಂದ್ವಿ. ನೋಡಿ, ಇವರೇ ನಮ್ಮ ಅತ್ತೆ ಮಾವ, ಇವ್ರ ಮಗಂದೇ ಮದುವೆ, ಎರಡನೇ ಮಗಂದು. ಇವ್ರು ನಮ್ಮ ಅಜ್ಜಿ. ಅವರು ಈವ್ನಿಂಗ್ ಬರೋಕ್ಕಾಗಲಿಲ್ಲ, ಸೊ ಬೆಳಗ್ಗೆ. ಇವರು ನಮ್ಮ ಅತ್ತೆ ಆಗಬೇಕು. ಸೊ ಇವರೆಲ್ಲ ನಮ್ಮ ಊರಲ್ಲಿ ಊರಿನವರು. ಅಕ್ಕ ಒಂದು ಲೈನ್ ಫುಲ್ ನಮ್ಮವರೇನೆ, ಎಲ್ಲ ನೆಂಟರುಗಳೇ ಇರೋದು. ನೋಡಿ, ಆಮೇಲೆ ಅದು ಇದು ಶಾಸ್ತ್ರಗಳೆಲ್ಲ ಇತ್ತಲ್ಲ, ಫುಲ್ ಕ್ಲಿಯರಾಗೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇವ್ರು ನಮ್ಮ ಆಂಟಿ, ಹಿಂದೆ ಇರೋದು ನಮ್ಮ ಅಕ್ಕ, ಇವ್ರು ನಮ್ಮ ಅಮ್ಮ, ಪಕ್ಕದಲ್ಲೇ ನಮ್ಮ ಪಾಪು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಚೆನ್ನಾಗಿ ಎಲ್ಲ ಕ್ಯಾಪ್ಚರ್ ಮಾಡ್ಬೋದಿತ್ತು, ಬಟ್ ಎಲ್ಲ ವಿಷಯನೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅಲ್ವಾ, ಎಲ್ಲ ಸಂದರ್ಭಗಳಲ್ಲೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಎಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.
Bye, take care.
ಹಾಂ, ಬಾಯ್, ಟೇಕ್ ಕೇರ್ ಅಂತ ಚಿನ್ನಿ.
Take care.
Take care. ನೋಡಿ, ನಮ್ಮ ಪಾಪನೇ ಬಾಯ್ ಟೇಕ್ ಕೇರ್ ಅಂತ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಅವಳು ಪಕ್ಕದಲ್ಲಿದ್ದು.
Bye, take care.
ಹ್ಞೂ, ಸರಿ ಆಯಿತು.
Bye.